ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ಮಗಳದ್ದು ಹುಟ್ಟಿದಬ್ಬ. ಇವತ್ತು ಖುಷಿ ನಿನ್ನ ಹುಟ್ಟಿದಬ್ಬ ಅಲ್ವಮ್ಮ?
ಹೌದು.
ಹೌದಾ? ಯಾರಿಗೆ ಏನು ತಗೊಟ್ರು ಮಮ್ಮಿ? ಏನು ತಗೊಟ್ರು ನಿನಗೆ?
ಎಲ್ಲ ಇಲ್ಲಿ ಬಟ್ಟೆ ಎಲ್ಲ ಇದು ಸರ, ಇದು ಬಳೆಗಳು,
ಬಟ್ಟೆ ತಗೊಟ್ರಾ? ಸರ ತಗೊಟ್ರಾ? ಬಳೆ, ಆಮೇಲೆ ಇನ್ನೇನು ತಗೊಟ್ರು?
ಇಲ್ಲಿ ಬಟ್ಟು, ಇದು ಬಟ್ಟು.
ಮೂಗು ಬೊಟ್ಟು ತಗೊಟ್ರು. ಆಮೇಲೆ ಉಗುರು ಬಣ್ಣ ಯಾರು ಹಾಕಿದ್ದು?
ಮಮ್ಮಿ ಬಳೆ ಮ್ಯಾಚಿಂಗ್ ಇತ್ತು.
ಹೌದೆಲ್ಲ ಮಮ್ಮಿ ತಗೊಟ್ರಾ? ಸ್ಕೂಲ್ಗೆ ಹೋಗಿದ್ದೆ ನೀನು?
ಇದು ಮ್ಯಾಂಗೋ ಕಲರ್ ಲಂಗ,
ಲಂಗ. ಸ್ಕೂಲ್ಗೆ ಹೋಗಿಲ್ವ ನೀನು? ಅದು ಟೀ ಶರ್ಟ್, ಅದು ಬಟ್ಟೆ.
ಇದು ಟೀ ಶರ್ಟ್, ಇಲ್ಲ ಬಟ್ಟೆ.
ಸರ ಹಾಕಬಿಟ್ಟಿದ್ಯಾ?
ನಮ್ಮಮ್ಮ ಅದಕ್ಕೆ ತಕೊಟ್ಟಿದ್ದು, ಬರೀ ಕತ್ತಿತ್ತಲ್ಲ
ತಕ್ಕೊಟ್ಟಿದ್ದ? ಹಾಂ, ಅದಕ್ಕೆ
ಅದಕ್ಕೆ ತಕೊಟ್ಟಿದ್ದು.
ತಕೊಟ್ರಾ? ತಮ್ಮನಿಗೆ?
ಶಾಮಂತಿಗೇನೋ ತಕೊಟ್ಟಿಲ್ಲ, ಬರೀ ನಾರ್ಮಲ್ ಬಟ್ಟೆ ಹಾಕೊಂಡು.
ಹಾಂ ಹಾಂ, ನೋಡಿ ನಿನ್ನ ತಮ್ಮ ಹೆಂಗೆ ಚೆನ್ನಾಗಿ ಕಾಣ್ತಾನೆ. ಇಲ್ಲ ಪಾಪ, ಅಯ್ಯ ಜಗಳ ಆಡ್ಬಾರ್ದು.
ಏ ಸ್ಮೈಲ್ ಮಾಡೆ
ಇಲ್ಲಿ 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 ಪಾಪ, ಇಲ್ಲಿ ಇಲ್ಲಿ ಹಾಯ್ ಏನು.
ಒಂದು ಬಾಸ್ತರ ಶ್ಯಾಮನಿಂಗೆ
ಮತ್ತೆ ಕೇಕ್ ಕಟ್ ಮಾಡಲ್ವ ನೀನು?
ಕಟ್ ಮಾಡ್ತೀನಿ. ಕ್ರೀಮ್ ನೆಕ್ಕಕ್ಕೆಲ್ಲ ಬಿಡ್ಬಾಡಿ ಇವನ್ನ.
ಯಾರನ್ನ? ತಮ್ಮನ? ನೆಕ್ಬಿಡ್ತಾನೆ ಕ್ರೀಮೆಲ್ಲ.
ಕ್ರೀಮೆಲ್ಲ ನೆಕ್ಕಬಿಟ್ಟು ಬರೀ ಬ್ರೆಡ್ ಇರ್ತಾರೆ ಶ್ಯಾಮ.
ಹಾಂ ಹಾಂ, ನೀನು
ನಾನು
ಆಯ್ತು ಅಪ್ಪ, ಫೋನ್ ಮಾಡ್ತೀನಿ ಬಾ
ನೀನು
ಕ್ರೀಮ್ ಎಲ್ಲ ನೆಕ್ಕಲ್ಲ,
ಆಮೇಲೆ ಅವನ್ಗೆ.
ನೀ ಏನು ಮಾಡ್ತೀಯಾ?
ಬ್ರೆಡ್ ಜೊತೆ ಕ್ರೀಮ್ನ.
ಯಾಕ್ಲಾ ತಾತ ಮಾತಾಡ್ಸಲ್ವಾ?
ಶ್ಯಾಮ ಮಾತ್ರ ಕ್ರೀಮ್ ಅಮ್ಮ ನೆಕ್ಕ ನೆಕ್ಕ ಬಿಡ್ತಾನೆ ಹಂಗೆ
ಹಾಂ ಹಾಂ, ಹೌದಾ? ನಿಂಗೆ ಕೇಕ್ ಕಟ್ ಮಾಡೋಕ್ಕೆ ಬರುತ್ತಾ?
ಆಯ್ತು ಅಪ್ಪ. ಹಾಂ,
ಬರುತ್ತೆ.
ಎಲ್ಲಿ ಮಾಡೋದು ಕೇಕ್ ನಾವು?
ತಾತ ನೋಡಲ್ಲಿ ಕಾರ್ ತಗೊಬರಕ್ ಹೋಯ್ತದೆ
ಕೇಕ್ ಎಲ್ಲಿ ಕಟ್ ಮಾಡೋದು?
ಗಿಫ್ಟಿಂಗ್ ದೊಡ್ಡ ದೊಡ್ಡ
ಅಂತ ನೀ ಮಾತಾಡ್ಸ್ಲಿಲ್ಲ.
ಹಾಂ ಹಾಂ, ಹೌದಾ?
ಗೂಡಿನ ಒಂದು ಪಿಚ. ಒಂದು ರಾತ್ರಿಯಿಂದ ರಾತ್ರಿ ಒಂದು ಆತ್ಮ ಇತ್ತಂತೆ.
ಹಾಂ ಹಾಂ, ಹ್ಞೂ,
ಅದು ಒಂದು ದೊಡ್ಡ ಸ್ಟೋರಸ್ ಐತ.
ಹೋಗೋಣ ಈಗ ದೇವಸ್ಥಾನಕ್ಕೆ ಹೋಗಲ್ವಾ?
ಒಂದಿನ ಒಂದು ದೊಡ್ಡ ಸ್ಟೋರಸ್ ಐತಲ್ಲ, ಅದು ಅದ್ರ ಮೇಲೆ ಬಿಟ್ಟ.
ಹಾಂ,
ಅದೇ ಬರ್ಡೇ ಮಟ್ಟಿ, ಅದೇ ಬರ್ಡೇ ಪಾರ್ಟಿ ಮಾಡೋದು.
ಕಾರು
ಎಲ್ಲಿ ದೇವಸ್ಥಾನಕ್ಕೆ ಹೋಗಲ್ವಾ ಈಗ? ಮಮ್ಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಲ್ವಾ ನಿನ್ನ?
ಕರ್ಕೊ ಹೋಗುತ್ತೆ.
ಯಾರು ಕರ್ಕೊಂಡು ಹೋಗೋದು?
ಚಿಕ್ಕ ತಕಬಾ.
ಹೋಗೋಣ?
ನಾನು ಮಾತ್ರ ದೇವಸ್ಥಾನದಲ್ಲಿ ಯಾರ ಮಕ್ಕನ ನೋಡಲ್ಲ, ಮಮ್ಮಿ ಮಕ್ಕನ
ಕಾರು ಚಿಕ್ಕ ತಗಬಾ.
ಕೈ ಮುಗಿಬೇಡವಾ, ಒಳ್ಳೇದು ಮಾಡಪ್ಪ ನನಗೆ ಅಂತ? ಹ್ಞೂ, ಹಾಂ,
ಎಲ್ಲ ಕಡೆ ದೇವ್ರ ಮಕ್ಕನೇ ನೋಡೋದು, ಎಲ್ಲ ಕಡೆ ದೇವ್ರ ಮಕ್ಕನೇ ನೋಡಲ್ಲ.
ಇರೋ ಇರೋ, ಆಯಿತು ಆಯಿತು, ಹೋಗೋಣ ಇರೋ.
ಯಾವಾಗ್ಲೂ ಶ್ಯಾಮನಂಗೆ
ನಡಿ ಮತ್ತೆ ರೆಡಿ ಆಗ್ಬಿಡ್ತೀನಿ.
ಹಾಂ,
ಅದ್ ಬೇಕಕ್ಕ, ಅದತ್ ಕೊಡೋಕ್ಕ, ಅದತ್ ಕೊಡೋಕ, ಇದತ್ ಕೊಡೋಕ ಅಂತ ಕೇಳ್ತಾನೆ ಕೇಳ್ತಾನೆ ಇರ್ತಾನೆ.
ಎಷ್ಟು ಡ್ರೆಸ್ ತಗೊಟ್ರು ಮಮ್ಮಿ ನಿಂಗೆ ಹೊಸ ಹುಟ್ಟಿದ ಹಬ್ಬಕ್ಕೆ?
ಇಷ್ಟು ಡ್ರೆಸ್,
ಎಷ್ಟು? ಅಷ್ಟು ಅಂದರೆ ಎಷ್ಟು?
ಜಾಸ್ತಿ ಡ್ರೆಸ್ ತಗೊಟ್ಟವ್ರೆ.
ಸ್ಕೂಲ್ಗೆ ಹೋಗಿ ಚಾಕ್ಲೇಟ್ ಕೊಟ್ಟಾ?
ಐದು ಡ್ರೆಸ್ ಇಷ್ಟು ಡ್ರೆಸ್.
ಐದು. ಇದೆಷ್ಟನೇ ಡ್ರೆಸ್ ಅಮ್ಮ?
ಇದು
ಹಾಂ,
ಫಸ್ಟ್ನೇ ಡ್ರೆಸ್.
ಫಸ್ಟ್ ಡ್ರೆಸ್. ಇನ್ನೂ ನಾಲ್ಕನೇ ಡ್ರೆಸ್ ಯಾವಾಗ ಹಾಕತ್ತೀಯಾ? ಇನ್ನು ಬಾಕಿದೆಲ್ಲ
ಇನ್ ಬಾಕಿದೆಲ್ಲ ಒಂದೊಂದು ದಿನ ಹಾಕತ್ತೀವಿ.
ತಮ್ಮನಿಗೆ. ಅಪ್ಪ ಅಪ್ಪ ಸಮಂತ.
ಒಂದೊಂದು ದಿನ ಹೊರ್ಗಡೆ ಹೋಗ್ಬೇಕಲ್ಲ, ಹಾಕೆ ತಾನೆ ಹಾಕೊಳ್ಳೋದು.
ಹಾಂ, ಹಾಂ, ಆಯ್ತು, ಹೋಗೋಣ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಖಂಡು.
ನಾವು ನಂಗೆ ಹುಚ್ಚಿಡ್ದು, ನಂಗೇನು ಹುಚ್ಚಿಡ್ದೆ ಯಾಕತ್ತೀನ? ನಂಗೇನು ಹುಚ್ಚಿಡ್ದಿದ್ಯಾ?
ಏನು ಓದ್ತಾ ಇರೋದು ನೀನು?
ನಾನು LKG UKG 2 ಓದಿದ್ದೇನೆ.
UKGನೇ? ಮಿಸ್ಸು ಸರಿಯಾಗಿ ಮಾತಾಡೋದು ಹೇಳ್ಕೊಟ್ಟಿಲ್ವ ನಿನಗೆ?
ನಂಗೆ ಅವ್ರ ಇಂಗ್ಲೀಷ್ ತಲೆಯಲ್ಲಿ ಒತ್ತುತ್ತಿಲ್ಲ ನಂಗೆ.
ರಿಶು ರೆಡಿ ಆಗೋ ನಡಿ.
ಯಾವ ಮೇಡಮ್ ನೀನು?
ಏ ದೇವ್ಸ್, ಏನಿವಾಗ ಹೊರಗಡೆ.
ಹೋಗಮ್ಮ ದೇವಸ್ಥಾನಕ್ಕೆ. ಹಾಂ, ಪಾಪ ಹೋಗೋಣ. ಹಾಯ್ ಹಾಯ್ ಮಾಡು ರಿಷಿ, ಹಾಯ್ ಹಾಯ್ ರಿಷಿ, ಹಾಯ್ ಮಾಡು. ಆಮೇಲೆ ಸಿಗ್ತೀವಿ ಅಂತ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಸಿಗ್ತೀವಿ.
ಎಲ್ಲ ಚೆನ್ನಾಗಿರುತ್ತೆ ಕಣ, ಫೋಟೋ ತೆಗಿಯುವಂತೆ ಫಸ್ಟು 30.
ಆಯಿತು. ಹ್ಞೂ. ಪಪ್ಪ, ಯಾರಮ್ಮ ಡ್ರೆಸ್ ಮಾಡಿದ್ರು ನಿಂಗೀಗ?
ಯಾವ ನಮ್ಮಮ್ಮನೇ.
ಹೋಗೋಣ. ಮಮ್ಮಿನಾ? ಈಗ ಎಲ್ಲಿಗೆ ಹೋಗೋಣ ನಾವು?
ಆ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೋಗೋಣ. ಇವತ್ತಿನ ಹುಟ್ಟಿದಬ್ಬ ಅಲ್ವಾ? ಹೋಗ್ಬಿಟ್ಟು ಆಮೇಲೆ ಫಸ್ಟು ಕೇಕ್ ಕಟ್ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಲ್ವಾ?
ಆಮೇಲೆ ಕೇಕ್ ಕಟ್ ಮಾಡಿಬಿಟ್ಟು ಫೋಟೋ ತಗೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮನೆಗೆ ಬಂದ್ಬಿಡೋದು, ಮುಗೀತು.
ಹಾಂ. ಅಯ್ಯೋ, ಹೆಚ್ಚು ಆಯ್ತು ಆಯ್ತು.
5,00,000 ಸಾವಿರದಿಂದ.
ಹೌದಾ? ಈಚ್ಕೋಗಪ್ಪ ಅಲ್ಲಿ. ಹಾಂ, ಕೇಕ್ ತಂದು ಮನೆ ಕೊಟ್ಟು ಯಾರು ಕೇಕ್ ಕಟ್ ಮಾಡ್ಕೊಡಲ್ವ ನಿನ್ನ ಮಗ?
ಬೇಡ ಬೇಡ, ಸಾಕು, ಜಾಸ್ತಿ ಅದಿಲ್ಲ, ಓವರ್ ಕಾಣ್ತದೆ.
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಂಜನಗೂಡು ಟೆಂಪಲ್ಗೆ ನಮ್ಮ ಮಗಳನ್ನ ಕರ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಪೂಜೆ ಮಾಡಿಸ್ಕೊಂಡು ನಮ್ಮ ಮಗಳಿಗೆ ಆಮೇಲೆ ಹಾಂ ಕುದುರೆ ಕುದುರೆ ಕುದುರೆ, ಹ್ಞೂ ಕುದುರೆ.
ಇದು
ಕೇಕ್ ಪ್ಯಾಲೇಸಲ್ಲಿ ಕೇಕ್ ಕಟ್ ಮಾಡಿಸ್ಕೊಂಡು ಮನೇಲಿ ಅಡುಗೆ ಮಾಡಿದ್ದೀವಿ.
ಇದು ಇದು
ಜನಕ್ಕೆಲ್ಲ ಊಟ ಹಾಕ್ತೀವಿ ಬಂದವ್ರಿಗೆ.
ಇದು ಇದು ಇದು
ಚಕ್ರ ಕಣೋ, ನೀನು ಏನು ಎಲ್ಲ ಕೇಳಿ ಕೇಳಿ ನನಗೆ ಸುಸ್ತಾಯ್ತಿದೆ ಮಗನೇ.
ಇದು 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 ಇದು
ಟೆಂಪಲ್. ಹಾಂ ಹಾಂ, ಕೋತಿ.
ಕೋತಿ.
ಜನ ಕಡಿಮೆ ಇದ್ದಾರೆ ನಂಜನಗೂಡು ಟೆಂಪಲಲ್ಲಿ, ಪರವಾಗಿಲ್ಲ.
ಇದು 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 ಇದು.
ಪೂಜೆ ಮಾಡಿಸ್ಕೊಂಡು ಚಪ್ಪಲ್ ಬಿಟ್ಟು ಚಪ್ಪಲ್ ಬಿಡ್ತೀವಿ. ನಂಜನಗೂಡು ದೇವಸ್ಥಾನ ನೋಡಿ, ದೇವಸ್ಥಾನ ಇಲ್ಲಿ ತೋರಿಸ್ತಾ ಇದ್ದೀನಿ. ಆ ಗೋಪುರ ನೋಡಿ ಹೇಗೆ ಕಾಣ್ತಾ ಇದೆ ನಂಜನಗೂಡು ಗೋಪುರ. ಸ್ವಲ್ಪ ಮಳೆ ಬರೋ ಆಗಿದೆ, ಅದಕ್ಕೆ ಸ್ವಲ್ಪ ಮೋಡ ಕವಿದಿದೆ, ಕಾಣಿಸ್ತಾ ಇಲ್ಲ. ಬಿಸಿಲು ಜಾಸ್ತಿ ಇಲ್ಲ ಗೋಪುರದ ಹತ್ರ, ಸ್ವಲ್ಪ ನೋಡ್ಕೊಳ್ಳಿ. ಈಗ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀವಿ.
ಮಮ್ಮಿ ಆಯ್ತು ಅಪ್ಪ, ಮಮ್ಮಿ ಆಯ್ತು.
ರಿಷಿ, ಚಪ್ಪಲಿ ಬಿಟ್ಟಮ್ಮ. ಅಯ್ಯ, ನಂಜನಗೂಡು ಟೆಂಪಲ್ ಒಳಗಡೆ ಅಲ್ಲೇ ಹೊಡ್ಕತೆ ಕಾಯಿ.
ಕಾಯಲ್ಲ ಹೊಡಿಯಲ್ಲ, ಇಲ್ಲೇ ಹೊಡ್ಕೋಬೇಕು.
ಮಮ್ಮ ಈಗಪ್ಪ.
ಮಮ್ಮಿ ಬರುತ್ತೀರು, ಬರುತ್ತೆ ಮಮ್ಮಿ. ಅಲ್ಲಿ ತೋರಿಸಿ ಅಲ್ಲಿ. ಆಹಾಹಾಹಾ. ದೇವಸ್ಥಾನ ನೋಡಿ ಹೇಗಿದೆ ಹೇಗಿದೆ. ನನ್ನ ಮಗಳು, ನನ್ನ ಮಗ. ಜನ ಕಡಿಮೆ ಇದ್ದಾರೆ, ಪರವಾಗಿಲ್ಲ, ಹೋಗ್ಬೋದು. ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಈಗ. ಅಯ್ಯ ಹೋಗಿ ಸರಿ. ಕೈ. ಸ್ನೇಹಿತರೆ, ಪೂಜೆ ಎಲ್ಲ ಆಯಿತು. ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಜನ ಎಲ್ಲ ಹೊರಗಡೆ ಕೂತಿದ್ದಾರೆ ಇಲ್ಲಿ. ಮಗಳ ಹೆಸರು ಅರ್ಚನೆ ಮಾಡಿಸ್ಬಿಟ್ಟು. ಗೋಪುರ ನೋಡಿ. ಮಮ್ಮಿ. ಜನ ಎಲ್ಲ ಕೂತಿದ್ದಾರೆ. ನಮ್ಮ ಮಗ ನೋಡಿ ಕೋತಿ ಹೆಂಗೆ ನೋಡ್ತಾನೆ. ಎಲ್ಲ ಮಗನೇ ಕೋತಿ ಹೊಂಟಾಯ್ತು, ಹೊಂಟಾಯ್ತು ಮಗನೇ. ರಾಜ್ಯದ ಅತಿ ದೊಡ್ಡ ದೇವಸ್ಥಾನ ನಂಜನಗೂಡು ಟೆಂಪಲ್. ಎಷ್ಟು ಎತ್ತರ ಇದೆ ನೋಡಿ ಗೋಪುರ. ಪೂಜೆ ಮಾಡಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ ಮನೆ ಹೊರಗಡೆ. ಅಲ್ಲೊಂದು ಕೋತಿ ನೋಡಿ ಕಾಯಿ ತಿಂತೈತೆ. ಜೂಮ್ ಮಾಡ್ತೀನಿ ನೋಡಿ. ಆಹಾ, ದೇವಸ್ಥಾನ ನೋಡಿ ಕಾಣ್ತಾ ಇದೆ. ಒಂದು ನಂಜನಗೂಡು ಟೆಂಪಲ್.
ಜಾಗ ಹಿಡ್ಕೊಳ್ಳಿ.
ನೋಡಲ್ಲಿ ದೇವರಲ್ಲಿ ಚಾಮುಂಡಿ ಬೆಟ್ಟ ನೋಡಲ್ಲಿ ಚಾಮುಂಡಿ.
ಚಾಮುಂಡಿ ಬೆಟ್ಟ ಹೇಳಕ್ಕಮ್ಮ, ಅದು ನಂಜನಗೂಡು ದೇವಸ್ಥಾನ.
ಅಲ್ಲಿ ನೋಡಲ್ಲಿ ದೇವ್ರು.
ಏಯ್. ಎಲ್ಲಿದೆ ಎಲ್ಲ ಎಲ್ಲಿದೆ ಕಾಣಿಸಿದೆ.
ಪಪ್ಪ, ನೀನ್ ಏನ ಮಾಡ್ತಿದೀಯ ಪಪ್ಪ?
ಏನು ಮಾಡ್ತಿದ್ದಮ್ಮ? ವಿಡಿಯೋ ಮಾಡ್ತಿದ್ದೀನಿ ನಾನು.
ಬಿಡಿಯೋಣ.
ಹಾಂ, ಹೋಗೋಣ ಈಗ ಮನೆಗೆ.
ಎಲ್ರು ಮಾತಾಡ್ಬಿಟ್ರೆ ಸುಮ್ನೆ.
ನೋಡ್ದಾ ಟೆಂಪಲ್ ನೋಡ್ದಾ?
ನೋಡ್ದೆ ಕಣ ಸುಮ್ನೆ.
ಆಯಿತು.
ನೋಡಲ್ಲ.
ನೀನು ಹಸು ನೋಡ್ಬಿಟ್ಟು ಆನೆ ಅಂತೀಯಲ್ಲ. ನನ್ನ ಮಗ ನೋಡಿ ಅದನ್ನ ಆನೆ ಅಂತ ಕೂತವನೆ. ಅದನ್ನ ಹಸು, ಅದು ಹಸು. ಹಾಂ, ಮಮ್ಮಿ ಪೂಜೆ ಮಾಡ್ತವ್ರೆ.
ಮಮ್ಮಿ.
ಹಾಂ, ಪೂಜೆ ಮಾಡ್ತಿರೋದು ಮಮ್ಮಿ, ಗೊತ್ತಾಯ್ತಾ? ನಂಜನಗೂಡು ಟೆಂಪಲ್. ಕೇಕ್ ಪ್ಯಾಲೇಸ್ ಬಂದಿದ್ದೀವಿ ಸ್ನೇಹಿತರೆ. ನನ್ನ ಮಗಳ ಹುಟ್ಟಿದಬ್ಬ ಇವತ್ತು. ಕೇಕ್ ಕಟ್ ಮಾಡಿಸ್ತೀವಿ. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಯಿತು. ಈಗ ಕೇಕ್ ಮಾಡಿಸಿ ಕೇಕ್ನ ಮನೆಗೆ ತಗೊಂಡು ಹೋಗ್ತೀವಿ.
ನಿಂತ್ಕರ ಶೀಲ ಬಾ.
ಅಲ್ಲೇ ನಿಂತ್ಕರಿ.
Happy birthday to you.
ತಾತನ್ ಕರೆದು, ತಾತನ್ ಕರಿಯಪ್ಪ.
ಸ್ನೇಹಿತರೆ, ಕೇಕೆಲ್ಲ ಕಟ್ ಮಾಡಿಸಾಯ್ತು ನನ್ನ ಮಗಳ ಕೈಲಿ. ಈ ಕೇಕ್ ಕಟ್ ಮಾಡಿಸಿ ಈಗ ಕೇಕ್ನ ಮನೆಗೆ ತಗೊಂಡು ಹೋಗ್ತಾ ಇದ್ವಿ. ಮನೇಲಿ ನೆಂಟರು ಗಿಂಟ್ರೆಲ್ಲ ಬಂದಿದ್ದಾರೆ, ಅವ್ರಿಗೆಲ್ಲ ಕೇಕೆಲ್ಲ ಕಟ್ ಮಾಡಿ ಊಟ ಮಾಡಿ ಹಾಕ್ತೀವಿ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗುವ ಫ್ರೆಂಡ್ಸ್. ಹಾಯ್, ಎಲ್ಲರಿಗೂ ಒಳ್ಳೆಯದಾಗಲಿ.